ಕೊಲೆ ಆರೋಪ ಹೊತ್ತಿರುವ ದರ್ಶನ್ ಅವರನ್ನು ಕೂಡಲೇ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯಿಂದ ಅಮಾನತ್ ಮಾಡಬೇಕು. ದರ್ಶನ್ ಅವರು ಪದೇ ಪದೇ ಇದೇ ರೀತಿ ಆದ್ರೂ ಕೂಡ ಒಂದು ಶಿಸ್ತಿನ ಕ್ರಮ ಜರುಗಿಸ್ಲಿಲ್ಲ. ಅವರು ಮೇರು ನಟರಾಗಬೇಕಿತ್ತು. ಇವತ್ತು ರಾಜ್ಕುಮಾರ್ ಅವ್ರನ್ನ ನೋಡಿದ್ದೇವೆ, ವಿಷ್ಣುವರ್ಧನ್ ಅವ್ರನ್ನ ನೋಡಿದ್ದೇವೆ, ಶಂಕರ್ನಾಗ್ ಅವ್ರನ್ನ ನೋಡಿದ್ದೇವೆ, ಅಂಬರೀಶ್ ಅವ್ರನ್ನ ನೋಡಿದ್ದೇವೆ, ಇವತ್ತು ಪೂಜೆ ಮಾಡ್ತಾ ಇದ್ದೇವೆ.
ಅವರ ಸಾವನ್ನ ದುಃಖನ ತಡ್ಕೋ ಶಕ್ತಿ ಭಗವಂತ ಕೊಡಲಿ. ಅವ್ರ ಬಾ ದುಃಖದ ನಾವು ಕೂಡ ಭಾಗಿಗಳಾಗಿದ್ದೀವಿ. ಎರಡನೇ ದಾಳಿಗೆ ನಮ್ಮ ಶಿವಕುಮಾರ್ ಅವರು ಕೊಟ್ಟಿರೋ ಇದಕ್ಕೆ ಸ್ಪಂದನೆ ಮಾಡೋದು ಕೆಲಸ ಆದ್ಯ ಕರ್ತವ್ಯ ನಮ್ದಿದೆ. ವಾಣಿಜ್ಯ ಮಂಡಳಿ ನಿಷ್ಕ್ರಿಯ ಆಗಿದೆ ಅಂತ ಎರಡು ಹೇಳಬೇಡಿ ದಯವಿಟ್ಟು. I don't agree with.
ಕೊಲೆ ಆರೋಪ ಹೊತ್ತಿರುವ ದರ್ಶನ್ ಅವರನ್ನು ಕೂಡಲೇ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯಿಂದ ಅಮಾನತ್ ಮಾಡಬೇಕು. ಪದೇ ಪದೇ ಇದೇ ರೀತಿ ಅವರ ವರ್ತನೆ ನಾವು ಈಗಾಗಲೇ ಸಾಕಷ್ಟು ಬಾರಿ ದೂರು ಕೊಟ್ಟಿದ್ದೇವೆ, ಯಾವುದೇ ರೀತಿ ಕ್ರಮ ಜರುಗಿಸಿಲ್ಲ. ಆದ್ರೆ ಈ ಈ ಬಾರಿ ಕ್ರಮ ಜರುಗಿಸಬೇಕು. ಮತ್ತೆ ಯಾವುದೇ ಚಲನಚಿತ್ರಗಳನ್ನ ಅವರ ಚಲನಚಿತ್ರಗಳನ್ನ ಬಿಡುಗಡೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ಆ ಉದ್ದೇಶ ಇಟ್ಕೊಂಡು ಇವತ್ತು ದೂರು ಕೊಟ್ಟಿದ್ದೇವೆ. ಕೊಲೆ ಆರೋಪ ಹೊತ್ತಿದ್ದಾರೆ ದರ್ಶನ್.
Like ಮಾಡಿ ಅದಕ್ಕೆ ಪ್ರಸಾರ ಮಾಡಿ.
ಇವತ್ತು ಬಡ ಕುಟುಂಬ ರೇಣುಕಾ ಸ್ವಾಮಿ ಅವ್ರನ್ನ ಕೊಲೆ ಮಾಡಿರುವ ಆರೋಪ ಹೊತ್ತಿದ್ದಾರೆ. ಅವರ ಪತ್ನಿ ತುಂಬು ಗರ್ಭಿಣಿ, ಮೂರು ತಿಂಗಳು ಗರ್ಭಿಣಿ ಇದ್ದಾರೆ. ಜೀವ ಹೊಟ್ಟೆಯಲ್ಲಿ ಒಂದು ಜೀವ ಇಟ್ಕೊಂಡಿದ್ದಾರೆ. ಇವತ್ತು ಗಂಡ ಇಲ್ಲದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದರಿಂದ ಅವರಿಗೆ ಪರಿಹಾರ ಆಗುವಂತ ಕೆಲಸನೂ ಆಗ್ಬೇಕು. ದರ್ಶನ್ ಅವರು ಪದೇ ಪದೇ ಇದೇ ರೀತಿ ಆದ್ರೂ ಕೂಡ ಒಂದು ಶಿಸ್ತಿನ ಕ್ರಮ ಜರುಗಿಸ್ಲಿಲ್ಲ. ಅವರು ಮೇರು ನಟರಾಗಬೇಕಿತ್ತು. ಇವತ್ತು ರಾಜ್ಕುಮಾರ್ ಅವ್ರನ್ನ ನೋಡಿದ್ದೇವೆ, ವಿಷ್ಣುವರ್ಧನ್ ಅವ್ರನ್ನ ನೋಡಿದ್ದೇವೆ, ಶಂಕರ್ನಾಗ್ ಅವ್ರನ್ನ ನೋಡಿದ್ದೇವೆ, ಅಂಬರೀಶ್ ಅವ್ರನ್ನ ನೋಡಿದ್ದೇವೆ, ಇವತ್ತು ಪೂಜೆ ಮಾಡ್ತಾ ಇದ್ದೇವೆ. ಎಲ್ಲಾ ಕಡೆ ಕನ್ನಡಿಗರು, ಏಳು ಕೋಟಿ ಕನ್ನಡಿಗರು ಪ್ರತಿಮೆ ಇಟ್ಟು ಪೂಜೆ ಮಾಡ್ತಾ ಇದ್ದೇವೆ. ಮೇರು ವ್ಯಕ್ತಿತ್ವ ಉಳಿಸ್ಕೊಬೇಕಿರುವಂತವ್ರು ಇವತ್ತು ಇವರು ಯಾವುದೋ ಒಬ್ಬ ಬಡ ಕುಟುಂಬದ ವ್ಯಕ್ತಿಗೆ ದೌರ್ಜನ್ಯ ಮಾಡಿ ಕೊಲೆ ಆರೋಪ ಹೊತ್ತಿದ್ದಾರೆ. ಅವರ ಪತ್ನಿ, ಆ ಹುಡುಗನ ಪತ್ನಿ ಮೂರು ತಿಂಗಳು ಗರ್ಭಿಣಿಯಾಗಿದ್ದಾರೆ, ಹೊಟ್ಟೆಯಲ್ಲಿ ಒಂದು ಜೀವ ಇದೆ. ಆಯಮ್ಮನಿಗೆ ಇವತ್ತು ನೋವು ಕೊಡುವಂಥದ್ದು, ಅವ್ರ ಕುಟುಂಬಕ್ಕೆ ನೋವು ಕೊಡುವಂತ ಕೆಲಸ ಆಗಿದೆ. ಕೂಡಲೇ ವಾಣಿಜ್ಯ ಮಂಡಳಿ ಏನಾದ್ರೂ ಬದುಕಿದ್ರೆ, ಇದೆ ವಾಣಿಜ್ಯ ಮಂಡಳಿಯಲ್ಲಿ ತಾಕತ್ತಿದೆ, ಕಲಾವಿದರ ಸಂಘದಲ್ಲಿ ತಾಕತ್ತಿದೆ, ನಿರ್ಮಾಪಕರ ಸಂಘದಲ್ಲಿ ತಾಕತ್ತಿದೆ ಅಂತ ಏನಾದ್ರೂ ಇದ್ರೆ ಕೂಡಲೇ ಕರ್ ಕ್ರಮ ಜರುಗಿಸ್ಬೇಕು, ಅವ್ರು ಅಮಾನತ್ ಮಾಡ್ಬೇಕು. ಅವ್ರು ಯಾವುದೇ ಚಲನಚಿತ್ರ ಬಿಡುಗಡೆ ಆಗ್ಬಾರ್ದು. ಸಾಕಷ್ಟು ಕಲಾವಿದರು ಇದ್ದಾರೆ, ಅವ್ರಿಗೆ ಗೌರವಿಸಿ, ಅವ್ರಿಗೆ ಅವಕಾಶ ಕೊಡಿ.
ಆಯ್ತು,
ಅಲ್ಲ ಮಾಡೇ ಇಲ್ಲ, ಏನ್ ಏನ್ ನೀವು ಒಂದ್ ಹೇಳಿಕೆ ಕೊಡ್ಲಿಲ್ಲ, ಏನ್ ಮಾಡ್ತೀರಿ ಇದ್ರ ಬಗ್ಗೆ ಹೇಳಿಕೆ ಕೊಡಿ.
ಕೊಡ್ತೀನಿ, ರಿಪೀಟ್ ಮಾಡ್ಬಿಟ್ಟು ಡೈಲಾಗ್ನ ಹೇಳಿ.
ಆಮೇಲೆ ಹೇಳ್ತೀವಿ ಕೇಳಿ. ಇಲ್ಲ ಇಲ್ಲ ಅಧ್ಯಕ್ಷರೇ, ಇದು ಏನು ಅಂತ ನಾವು ನೋಡಿ ಹೋರಾಟಗಾರರು ಸಾಕಷ್ಟು ನೋವು ಪಟ್ಟಿದ್ದೇವೆ, ನೋಡಿ ನೋಡಿ ಸಾಕಾಗಿದೆ.
ಆಯ್ತಣ್ಣ. ಮೊದಲನೇದಾಗಿ ನಾನು ಅವ್ರ ಕುಟುಂಬಕ್ಕೆ ಸಂತಾಪ ಸೂಚಿಸ್ತೀನಿ. ಯಾರು? ರೇಣುಕುಮಾರ್ ಅವರ ಧರ್ಮಪತ್ನಿಗೆ, ತಂದೆ ತಾಯಿ ರೇಣುಕಸ್ವಾಮಿ ಅವರ ಸಾವನ್ನ ದುಃಖನ ತಡ್ಕೋ ಶಕ್ತಿ ಭಗವಂತ ಕೊಡಲಿ. ಅವ್ರ ಬಾ ದುಃಖದ ನಾವು ಕೂಡ ಭಾಗಿಗಳಾಗಿದ್ದೀವಿ.
ಎರಡನೇ ದಾಳಿಗೆ ನಮ್ಮ ಶಿವಕುಮಾರ್ ಅವರು ಕೊಟ್ಟಿದ್ದು ಇದಕ್ಕೆ ಸ್ಪಂದನೆ ಮಾಡೋದಕ್ಕೆ ಆದ್ಯ ಕರ್ತವ್ಯ ನಮ್ದಿದೆ. ವಾಣಿಜ್ಯ ಮಂಡಳಿ ನಿಷ್ಕ್ರಿಯ ಆಗಿದೆ ಅಂತ ಎರಡು ಹೇಳಬೇಡಿ ದಯವಿಟ್ಟು. I don't agree with. ನೀವು ಅದನ್ನ ಮಾಡ್ತೀವಿ ಇದು ಮಾಡ್ತೀವಿ ಅಂತ ನಾನು ಬೆದರಿಕೆ ದಯವಿಟ್ಟು ಹಾಕ್ಬೇಡಿ.
ಆಕ್ಷನ್ ತಗೊಳ್ತೀರಾ ಸರ್?
ಪೊಲೀಸ್ ಕಮಿಷನ್ ಅವರು ಒಂದು ಡಿಸಿಷನ್ ಕೊಟ್ಟಿದ್ದಾರೆ ನಿನ್ನೆ. ದಯಾನಂದ್ ಸಾಹೇಬರು ಭಾಳ ಪ್ರಾಮಾಣಿಕ ಅಧಿಕಾರಿ, ಕಾನೂನು ಪ್ರಕಾರ ಏನಿದೆ ನಾವು ಚಾಲ್ತಿ ತಗೊಂಡು ಕೂಲಂಕುಷವಾಗಿ ತನಿಖೆ ಮಾಡಿ ತಮ್ಗೆ ತಿಳಿಸ್ತೀವಿ ಅಂತ ಹೇಳಿದ್ದಾರೆ. ಆ ಕಾನೂನು ಪ್ರಕಾರ ಯಾರ ತಪ್ಪಿತಸ್ಥರಿಗೆ ನಿಷ್ಕ್ರಿಯವಾಗಿ ಯಾವುದೇ ಥರದ ಮುಲಾಜಿಲ್ಲದೆ ತಪ್ಪಿತ ಶಿಕ್ಷೆ ಕೊಡಬೇಕು ಅಂತ ಈಗಾಗಲೇ ನಾನು ಮಾಧ್ಯಮದ ಮೂಲಕ ಹೇಳ್ಬಿಟ್ಟಿದ್ದೀನಿ. ಈ ಸಂಘಟನೆಗೆ ಎಷ್ಟು ಜವಾಬ್ದಾರಿ ನಮಗೂ ಕೂಡ ಅಷ್ಟೇ ಜವಾಬ್ದಾರಿ ಇದೆ. ನಿಮ್ಗೊಬ್ಬರಿಗೆ ಜವಾಬ್ದಾರಿ, ನಮಗೂ ಜವಾಬ್ದಾರಿ. ನಿಮ್ಮ ಒಳ್ಳೆ ಹೋರಾಟಗಾರರು, ಒಳ್ಳೆ ಒಳ್ಳೆ ವಾಗ್ಮಿಗಳು, ನಿಮ್ಗೆ ಒಂದು ಬದ್ಧತೆ ಇದೆ, ಸಮಾಜದ ಗೌರವ ಇದೆ. ಏನೇ ಆಗಲಿ ಈಗಾಗಲೇ ಇತ್ತೀಚಿನ ದಿನಗಳಲ್ಲಿ ಭಾಳಷ್ಟು ನಮಗೂ ಕೂಡ ಕಂಪ್ಲೇಂಟ್ ಬಂದಿದ್ರು ಕೂಡ ಅದಕ್ಕೆ ನಮ್ಮ ಕಲಾವಿದ ಸಂಘ ಇದೆ. ವಾಣಿಜ್ಯ ಮಂಡಳಿ ಇರೋದು ಇರೋದೇ ಮೂರು ವಲಯಗಳಿಗೆ ಕೆಲಸ ಮಾಡೋದು, ನಿರ್ಮಾಪಕರು, ವಿತರಕರು, ಪ್ರದರ್ಶಕರಿಗೆ ಹಿತರಕ್ಷಣೆಗೋಸ್ಕರ ವಾಣಿಜ್ಯ ಮಂಡಳಿ ಇಲ್ಲಿರೋದು. ಆದರೂ ಕೂಡ ಇಂಥ ಸಂದರ್ಭಗಳಲ್ಲಿ ಸ್ಪಂದಿಸುವಂಥ ಕೆಲಸ ನಾವು ಮಾಡಿದ್ದೀವಿ. ಕಾನೂನಿನ ಕೈ ಕೈ ತೊಳಕ್ಕೆ ನಮಗೆ ಅಧಿಕಾರ ಇಲ್ಲ, ನಮ್ಮದೇ ಆದ ಒಂದಿದೆ. ಈಗ ಆಲ್ರೆಡಿ ಕಲಾವಿದ ಸಂಘ ಕೂಡ ಮಾತಾಡಿದ್ದೀನಿ. ಆಮೇಲೆ ಸಂಪೂರ್ಣ ಕಲಾವಿದರು ಕರೆದು ಕೂರ್ಸಿ ಕರೆಸಿ ಮಾತಾಡಿ ಚರ್ಚೆ ಮಾಡುವಂಥ ವಿಚಾರ ಕೂಡ ಇತ್ತೀಚಿನ ತ್ರೀ ಫೋರ್ ಡೇಸ್ ಮಾಡ್ತಾ ಇದ್ದೀವಿ. ಅಕಸ್ಮಾತ್ ಎಲ್ಲರ ನಿರ್ಧಾರನ ತಗೊಂಡು ನಾವೊಬ್ಬನೇ ನಿರ್ಧಾರ ತಗೊಳಕ್ಕೆ ಇಲ್ಲ ಆಗೋದಿಲ್ಲ, ಶಿವಕುಮಾರ್ ಅವರು ಅರ್ಥ ಮಾಡ್ಕೊಳ್ಳಿ. ಹಂಗಾಗಿ ನಾನು ಈಗ ಕೂಡಲೇ ಮೀಟಿಂಗ್ ಕರೆದು ಕರೆದು ಕೂಡಿ ಮಾತೇ ಮಾಡಿ ನಾಳೆ ನಮ್ಗೇನು ಪೊಲೀಸರು ತನಿಖೆ, ಸಂಪೂರ್ಣ ತನಿಖೆ ಚಾರ್ಜ್ ಶೀಟ್ ಆಗುತ್ತೆ, ಯಾರು ಕಲ್ಪಿಟ್ಟು ಯಾರು ಯಾರ್ಯಾರು ಅಕ್ಯೂಸ್ಗಳು ಏನು ಗೊತ್ತಾಗಲ್ಲ. ಅದನ್ನು ಆದಷ್ಟು ಬೇಗ ಮಾಡಿದ ಮೇಲೆ ಇದಕ್ಕೆ ಏನು ತಗೊಳ್ಬೇಕು ಜವಾಬ್ದಾರಿ, ನಮಗೂ ಜವಾಬ್ದಾರಿ ಇದೆ. ವಾಣಿಜ್ಯ ಮಂಡಳಿಯವರು ಚಿತ್ರರಂಗದ ಬಗ್ಗೆ ಇಡೀ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದೊಂದು ಚರ್ಚೆ ನಡೀತಾ ಇದೆ. ಇದು ಜವಾಬ್ದಾರಿ ಕೆಲಸ, ಇಂಥ ಕೆಲಸ ನಡೀಬಾರ್ದಿತ್ತು.
ಅಂದ್ರೆ ಚಾರ್ಜ್ ಶೀಟ್ ಆಗೋವರೆಗೂ ಸರ್ ಸರ್ ಅಲ್ಲಿವರೆಗೂ ಕಂಪ್ ಆಕ್ಷನ್ ತಗೊಳಲ್ವಾ?
ಯಾರೇ ತಪ್ಪು ಚಾರ್ಜ್ ಶೀಟ್ ಸರ್, ಈಗ ತಪ್ಪಿತ್ತು ಅಲ್ಲಿವ್ರು ಅಲ್ಲ ಅಲ್ಲಿವ್ರಿಗೆ ಆಕ್ಷನ್ ತೊಗೊಳಲ್ಲ ಸರ್. ಅಲ್ಲಿ ಆಕ್ಷನ್ ಪೊಲೀಸ್ ತೊಗೊಂಡಲ್ಲ, ಈ cannot come out from that.
ಅಲ್ಲಲ್ಲ, ಅಲ್ಲಲ್ಲ, ನೀವು ಇಂಡಸ್ಟ್ರಿಯಿಂದ ಸರ್, ಇಂಡಸ್ಟ್ರಿಯಿಂದ ಕೇಳ್ತೀರ.
ಅವ್ರು ಯಾವುದೇ ಕಾರಣಕ್ಕೂ ಎಲ್ಲೂ ಆಗಲ್ಲ ಸರ್. ಇಲ್ಲಿ ಮಾಡಲೇಬೇಕು ಇಂಡಸ್ಟ್ರಿಯಿಂದ. ಇಂಥ ಸಂದರ್ಭ ಮೊದಲನೇ ಬಾರಿ ಆಗಿರೋದು. ಲಾಸ್ಟ್ ಟೈಮ್ ಬಂದಾಗ ಅದಕ್ಕೆ ಕ್ರಮ ತಗೊಂಡು ನಾನು ಅದು ಮಾಡೋದಿಲ್ಲ ಅಂತೇಳಿ ಕಾಟೇರ ಸಿನಿಮಾಗೆ ಎಲ್ಲ ಪತ್ರಿಕೋದ್ಯಮಗಳು ಕೂಡ ಸಪೋರ್ಟ್ ಮಾಡಿ ಭಾಳ ಕೆಲಸ ಮಾಡಿದ್ದಾರೆ. ಅದು ಯಾವತ್ತಾಯ್ತು, ಹೆಂಗಾಯ್ತು, ಏನಾಯ್ತು, ಯಾತಕ್ಕೋಸ್ಕರ ಮಾಡೋದು ಅನ್ನೋ ವಿಚಾರ ತನಿಖೆ ಮಾಡೋದು ನಾವಲ್ಲ, ಪೊಲೀಸ್ನವರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ. ಇದ್ರ ಬಗ್ಗೆ ತಾವೇನು ಕೊಟ್ಟಿರೋ ಮನವಿನ ಸ್ಪಂದಿಸುವಂಥ ಕೆಲಸ, ಜವಾಬ್ದಾರಿ ಅಂತ ಮಾಡೋಂಥ ಕೆಲಸ ನಾನು ಚರ್ಚೆ ಮಾಡಿ ಮೀಟಿಂಗ್ ಕರೆದು ಮಾಡ್ತೀನಿ ಅಂತ ನಿಮಗೆ ಇಲ್ಲಿ ಗಟ್ಟಾಗುವಷ್ಟು ಹೇಳಬಲ್ಲೆ ಸರ್.